ಮೊದಲನೇದಾಗಿ ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡುವಂತಹ ನಿಮ್ಮ ಗುಣಕ್ಕೆ ಎಲ್ಲ ಕನ್ನಡಿಗರ ಪರವಾಗಿ first of all thank you so much Shivanna. ಇದೀಗ ಪಬ್ಬಾರ್ ಮೂಲಕ ಮತ್ತಷ್ಟು ಪ್ರತಿಭೆಗಳಿಗೆ ವೇದಿಕೆಯನ್ನ ಕೊಡ್ತಾ ಇದ್ದೀರಾ. ನಿಮ್ಮ ಮಾತಿಗೆ ಎಲ್ಲರೂ ಕಾಯ್ತಾ ಇದ್ದಾರೆ. Over to you, Shivanna.
ಎಲ್ರಿಗೂ ನಮಸ್ಕಾರ. ತುಂಬ ವರ್ಷಗಳ ನಂತರ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ಏನೋ ಒಂದು ಪಾಸಿಟಿವ್ನೆಸ್ ಕಾಣ್ತಾ ಇದೆ. ಯಾಕಂದರೆ ಶೂಟಿಂಗ್ ಟೈಮಲ್ಲಿ ಬಂದಿದ್ದು, ಅದಾದಮೇಲೆ ಬಂದೇ ಇರಲಿಲ್ಲ. ಆ್ಯಕ್ಚುಲಿ ಇದು ಮೊದಲು ಈ ರೋಡೇ ಇರಲಿಲ್ಲ, ಅವಾಗ ಕಾಣ್ತಿತ್ತು ಸ್ಟ್ರೈಟಾಗಿ. ಇವಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಬಂದು ಕಾಣೋದೇ ಇಲ್ಲ. ಬಟ್ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ ಕಾಣ್ತು ನನಗೆ. ಅದು ಭಾಳ ಖುಷಿ ಆಯ್ತು ಇಲ್ಲೇ ಬಂದು ಮುಹೂರ್ತ ಮಾಡಿದ್ದು. ಎಲ್ಲೆಲ್ಲೋ ಮಾಡ್ಬೇಕಂತಿದ್ದು. ಹಾಂ, ನೀವೀಗೂ ಅಷ್ಟೇ, ನನ್ನ ಚಿಕ್ಕ ಮಗಳಿಗೆ ಹೆಸರಿಟ್ಟಿದ್ದು ಇಲ್ಲೇನೆ. ಹಾಂ, ಸೊ ಒಂಥರ ಒಂದು ಸಂಬಂಧ ಈ ದೇವಸ್ಥಾನ. ಅಲ್ಲಿ ಮುಹೂರ್ತ ಆಗ್ತದೆ, ನಮಗೆ ಭಾಳ ಖುಷಿಯಾದ ವಿಷಯ. ಆ್ಯಂಡ್ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ ಅಷ್ಟೇ. ಒಂದು ಒಳ್ಳೆ ಸಿನಿಮಾ ಬರಲಿ. ಯಾಕಂದರೆ ಇವಾಗೆಲ್ಲ ಹೇಳ್ತಾರೆ ರಿಸ್ಕ್ ರಿಸ್ಕ್ ರಿಸ್ಕು ಅಂತ. ಏನು ರಿಸ್ಕ್ ಇಲ್ಲ, ರಿಸ್ಕ್ ಎಲ್ಲ ರಸ್ ಥರ ತಿನ್ಬೇಕು ಅಷ್ಟೇ. ಜೀವನನೇ ಅದು. ಇಲ್ಲಾಂದರೆ we have to. ಯಾಕಂದರೆ ಬೇರೆ ಭಾಷೆಗಳ ಜೊತೆ ಕಾಂಪೀಟ್ ಮಾಡಬೇಕು ಅಂದರೆ ಹೊಸ ರೀತಿ ಸಿನಿಮಾಗಳು ಬರಬೇಕು. ಅದು ಏನಾಗುತ್ತೆ ಆಗಲ್ಲ ಅನ್ನೋದು ಆಮೇಲಿನ ಪ್ರಶ್ನೆ. ನಾವು ಪ್ರಯತ್ನ ಪಡೆದ್ರೆ ಹೆಂಗಾಗುತ್ತೆ? ಯಾಕಂದರೆ ನಾವು ಏನು ಬಿಡಿ, 40, 39, 40 ವರ್ಷ ಆಗೋಯ್ತು. ಇನ್ನು ಎಷ್ಟು ವರ್ಷ ನಾವು ಮಾಡ್ತೀವಿ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಪೀಳಿಗೆ ಬರಬೇಕು, ನೆಕ್ಸ್ಟ್ ಜನ್ರೇಷನ್ ಬರಬೇಕು, ನೆಕ್ಸ್ಟ್ ಟೈಪ್ ಆಫ್ ಸಿನಿಮಾಸ್ ಬರಬೇಕು. ಆ್ಯಂಡ್ ನಾವೇ ನೋಡಿ, ನಾವೇ ಆಸೆ ಪಡ್ತೀವಿ ಈ ಥರ ಒಂದು ವಿಭಿನ್ನವಾದ ಸಿನಿಮಾ ಮಾಡ್ಬೇಕಂತ ನಾವೇ ಆಸೆ ಪಟ್ಟಾಗ ಈ ಯಂಗ್ಸ್ಟರ್ಸ್ ಬಂದು, ಇವಾಗ ಸಂದೀಪ್ ಅಂತವ್ರು ಬಂದು ಈ ಥರ ಒಂದು ಸಬ್ಜೆಕ್ಟ್ ಹೇಳಿದಾಗ ನಂಗೆ ಭಾಳ ಖುಷಿ ಆಯಿತು. ಅದಕ್ಕೆ ಮುಂದೆ ಶಾಕಾಹಾರಿ ನಾನು ಯಾವಾಗ ನೋಡ್ತಾ ಇದ್ದೆ, ಪ್ರೈಮ್ ಇದೆ ಅದು. ನಾನು ಯಾವಾಗ ನೋಡ್ಬೇಕು ಈ ಪಿಕ್ಚರ್ನ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದು ಆಮೇಲೆ ಸರಿ ನೋಡೋಣ ಅಂತ ಒಂದು ಆಮೇಲೆ ಇವ್ರು ಬಂದು ಕತೆ ಹೇಳಿದಾಗ ಶಾಕಾಹಾರಿ ವೆಜಿಟೇರಿಯನ್, ಸೊ ಇದು ಪಬ್ಬರ್ ಮೋಸ್ಟ್ಲಿ ನಾನ್ ವೆಜ್ ಅಂತ ಕಾಣುತ್ತೆ. ಆ ನಾನ್ ವೆಜ್ ಅಂದರೆ ಆಲ್ ಟೈಪ್ ಆಫ್ ಎಮೋಷನ್ಸ್ ಇರೋಂಥ ಒಂದು ಸಿನಿಮಾ. ಬಟ್ ನನಗೆ ಆ ಡ್ರೈವ್ ಇಷ್ಟ ಆಯಿತು, ಸಿನಿಮಾ ಕತೆ ಡ್ರೈವ್ ತುಂಬ ಇಷ್ಟ ಆಯಿತು. ಟೋಟ್ಲಿ ಅವರು ಏನೊಂದು, ಯಾಕಂದರೆ ಎಲ್ಲ ಇದ್ರಲ್ಲೂ ಒಂದು ಕತೆ ಅಂತ ಮಾಡ್ತೀವಿ, ಆ ಕತೆಲಿ ಏನು ಹುಡುಕ್ತೀವಿ ಅನ್ನೋದಿದೆಯಲ್ಲ ಅದು ಮುಖ್ಯ. ಡೈರೆಕ್ಟರ್ ಏನು ಹುಡುಕ್ತಾರೆ, ಅದು ಜನ ನೋಡಿ ಅವ್ರು ಏನು ಹುಡುಕ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. I think ಆ ಇದರಲ್ಲಿ ಭಾಳಷ್ಟು ಸ್ಕ್ರೀನ್ ಪ್ಲೇಲಿ ಭಾಳ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಆ್ಯಂಡ್ ನನಗೆ ಭಾಳ ಕುತೂಹಲ ಕೊಡ್ತು. I think ಅದು ಕೇಳಿದ ಮೇಲೆ, ಕತೆ ಕೇಳಿದ ಮೇಲೆ ದಿಢೀರ್ ಸುಮ್ಮನೆ ಬಂದು ಕೇಳ್ತಾ, ಆಮೇಲೆ ಗೀತಿಂಗ ಇಲ್ಲ ಗೀತಾ ನಾವೇ ಮಾಡೋಣ ಈ ಸಿನಿಮಾನ, ನನಗೆ ಯಾಕೋ ಅನಿಸ್ತಾ ಇದೆ ಇದು ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಮಾಡೋಣ, ನಾವು ಮಾಡೋಣ, ನೋ ಪ್ರಾಬ್ಲಮ್, will do. Dheeren ಯಾಕೆ ಇವಾಗ ಯಾರ್ಯಾರು ದೇವ್ರು ಮಾಡೇ ಮಾಡ್ತಿದ್ರು. ಇವಾಗ ನಾವು ಮಾಡಿದಾಗ ಇನ್ನೂ ಖುಷಿ ಆಗುತ್ತೆ ಬಿಡು. ಏನು ಇವಾಗ ನಮ್ಮ ತಾಯಿ ತುಂಬ ಸಂತೋಷ ಪಡ್ತಾರೆ ಆ್ಯಕ್ಚುಲಾಗಿ. ಯಾಕಂದರೆ ನಮ್ಮ ಅಮ್ಮ ಇದ್ದಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ, ಖಂಡಿತ ಮಾಡಿರೋರು. ಸರಿ, ಅಮ್ಮನ ಆಸೆಯನ್ನು ಆಗಲಿ ಅದು. ಅದಕ್ಕೆ ಡಿಸೆಂಬರ್ 6 ಅನೌನ್ಸ್ ಮಾಡಿದ್ದು ನಾವು. ಅಮ್ಮನ ಹುಟ್ಟುಹಬ್ಬದ ದಿವಸ ನಾವು ಅನೌನ್ಸ್ ಮಾಡಿದ್ದು. ಅದಾದಮೇಲೆ ಪ್ರೇಮ್ ಬಂದಿದ್ರು. ಅದಾದಮೇಲೆ ಅಮೃತ, ಇಷ್ಟು ವಯಸ್ಸಿಂದ ನೋಡಿದ್ದೀವಿ ನಾವು. ಶಬರಿಮಲೆಯಲ್ಲಿ ನಮ್ಮ ಜೊತೆ ಬರೋರು, ಮಗುವಿಂದ ನೋಡ್ತಾ ಬಂದಿದ್ದೀವಿ. ಅದಾದಮೇಲೆ ಅವ್ರದ್ದು ಟಗರು ಪಲ್ಯ ನೋಡಿದ್ದೆ, ತುಂಬ ಚೆನ್ನಾಗಿ ಮಾಡಿತ್ತು, ಭಾಳ ಮುದ್ದು ಮುದ್ದಾಗಿ ಮಾಡಿತ್ತು. ನನಗೆ ಪ್ರೇಮ್ ಮಗಳು ಇಷ್ಟರ ಮಟ್ಟಿಗೆ ಮಾಡ್ತಾರ ಅಂತ ಒಂದು ಅವ್ರು. ಆಮೇಲೆ ಭಾಳ ತುಂಬ ಖುಷಿ ಆಯಿತು ನನಗೂ ಅವ್ರು ನೋಡಿ. ಆ್ಯಂಡ್ ಅವ್ರ ಮಗನೂ ಅಷ್ಟೇ, ಅವರು ಬರ್ತಾ ಇದ್ದ. I think more like a Prem ನಂಗೆ ತುಂಬ ಇಷ್ಟ, ಅವಾಗಿಂದ ನಂಗೆ ತುಂಬ ಇಷ್ಟ ಪ್ರೇಮ್ ಕಂಡ್ರೆ. I think Prem ಜೊತೆ ಆ ಒಡನಾಟ ಯಾವಾಗಲೂ ಇತ್ತು. ಸಿನಿಮಾ ಜಾಸ್ತಿ ಮಾಡಿಲ್ಲ, ಒಂದೇ ಸಿನಿಮಾ ಮಾಡಿದ ಜೊತೆಲಿ. ಬಟ್ ಆದರೂ ಏನೋ ಒಂದು 100 ಸಿನಿಮಾ ಮಾಡಿದಷ್ಟೊಂದು ಪರಿಚಯ ಅವ್ರ ಜೊತೆಲಿ. ಆ್ಯಂಡ್ ಇಡೀ ತಂಡ, ಕ್ಯಾಮ್ರಾಮನ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಕೇಳಿದಾಗಲೇ ಖುಷಿ ಆಯ್ತು. ಅವ್ರು 4 ಸಾಂಗ್ ಇದೆ ಸಾಕು, 5 ಸಾಂಗ್ ಮಾಡಿರಿ ಅಂತ ಹೇಳಿದ್ದೀನಿ ಆಯಿತಾ, ಚೆನ್ನಾಗಿರಲಿ ಮಾಡಲಿ ಅಂತ. ಆಮೇಲೆ ಕ್ಯಾಮ್ರಾಮನ್ ಇದ್ದಾರೆ, ಅದೇ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೊಕೇಶನ್ಸ್ಗಳು ತುಂಬ ಚೆನ್ನಾಗಿದೆ. ಗೀತಾ ಹೇಳಿದಂಗೆ ಬ್ಯಾಂಗ್ಳೂರು, ಹಿಮಾಚಲ್ ಪ್ರದೇಶ್, I think ಒಂದು ಕುತೂಹಲ ಕೊಡುತ್ತೆ, ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಧೀರೇನ್ಗುವೆ. ಆ್ಯಂಡ್ ಎಲ್ಲ ಪಾತ್ರಗಳೂ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಿನಿಮಾದಲ್ಲಿ. ಇವ್ರ ಪಾತ್ರ ಅವ್ರ ಪಾತ್ರ ಅಂತ ಎನಿ ಸಿಂಪಲ್ ಪಾತ್ರ ನೋಡಿದಾಗ್ಲೂ ಎವ್ರಿಬಡಿ will like the. ಇಷ್ಟು ಹೇಳ್ತಾ ನನ್ನ ಮಗಳು ಬಂದಿದ್ದಾಳೆ, ಧನ್ಯಾ ಬಂದಿದ್ದಾಳೆ, ಆಮೇಲೆ ಮಗಳ ಫ್ರೆಂಡು ಪ್ರಶಾಂತ್ ಬಂದಿದ್ದಾರೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ, ಆ್ಯಂಡ್ ಪ್ರೇಮ್ ಅವ್ರು ಬಂದಿದ್ದಾರೆ, ಶ್ರೀನಗರ್ ಕಿಟಿ ಬಂದಿದ್ದಾರೆ. Thank you Srinagar Kitty ಅವರೇ. ನಮ್ಮ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ, ಸ್ಟೈಲಿಶ್ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ. ಯಾಕೆ ಅವ್ರು ಮಾತಾಡ್ಬೇಕಾದ್ರೆ ಸ್ಟೈಲಿಶೇ ಮಾತಾಡ್ತಾರೆ, ಅದು ನಮ್ಗೆ ತುಂಬ ಇಷ್ಟ. ಶ್ರೀನಿ ಬಂದಿದ್ದಾರೆ, ಸಿಂಹ ಅವ್ರು ಬಂದಿದ್ದಾರೆ, ಚೇಂಬರಿಂದ ಎಲ್ಲರೂ ಬಂದಿದ್ದಾರೆ, ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ 15th, 15ರಿಂದ May 15th shooting start ಆಗುತ್ತೆ. So it will go on. ಅವರು ಹೇಳಿದರೆ ಯಾವ್ಯಾವ ಹಂತದಲ್ಲಿ ಮಾಡಬೇಕು ಅಂತ. So according to that will go ahead. Thank you.
Thank you so much.
ಎಲ್ಲ ಫಿಲ್ಮ್ ಮಾಡ್ಕೊಳ್ಳಿ ಮಕ್ಕಳು ಅಂತ. ಇವತ್ತ ಫೈರ್ ಫ್ಲೈ ಮುಗಿದಿದೆ, ಇನ್ನು ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಮಾಡಬೇಕು ಅವ್ರದ್ದು.
ಹೌದು, ನಮಗ್ ಖುಷಿ ಅದೇ, ಅತ್ಯುತ್ತಮ ನಿರ್ಮಾಪಕರೆಲ್ಲ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಿಡಿದು ಆ ಲೆಗಸಿ ಕಂಟಿನ್ಯೂ ಆಗಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ Shivanna ಸರ್. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಬಹುದು.
ಅಣ್ಣ.
ಆಗಲಿ, ಧೀರೇನ್, ಅಮೃತ ಅವ್ರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಬಂದು ಅವ್ರಿಗೆ ವಿಶ್ ಮಾಡಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. Shivanna, ನಿಮ್ ಸ್ಪೀಡಿ ರಿಕವರಿ ಥರನೇ ಇವ್ರ ಸಿನಿಮಾನು ತುಂಬಾ ಚೆನ್ನಾಗಾಗಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಹಾರೈಸ್ತೀನಿ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ, ಗುಡ್ ಲಕ್.
ಅದಕ್ಕೋಸ್ಕರ ನಾವು ಬದುಕ್ತೀವಿ, ಯಾತಕ್ಕೋಸ್ಕರ ನಾವು ಮಾಡ್ತೀವಿ ಅನ್ನೋದಕ್ಕೆ ಅದರಲ್ಲಿ ಹುಡುಕ್ತಾ ಹೋಗ್ಬೇಕು. ಇದು ನಮ್ಮ ಚಿಕ್ಕ ಅಪ್ಪಣ್ಣವ್ರು ಹೇಳ್ತಾ ಇದ್ದಾರೆ ಯಾವಾಗಲೂ, ಈ ಅಪ್ಪು ಪಿಕ್ಚರ್ ಬಂತು ನೋಡು, ಅರಸು,
ಪಣ ಬಿಡು ಪಣ ಬಿಡು.
ಅರಸು ಅಂತ ಪಿಕ್ಚರ್ ಅಂತಲ್ಲ, ನಾನು ಅದಕ್ಕೆ ಯೂಶಲಿ ಅಪ್ಪು ಪಿಕ್ಚರ್ ಟೈಟಲ್ ಯಾವಾಗಲೂ ಕೊಡ್ತಾ ಇರ್ತೀನಿ, ಅರಸ ಅಂತ ಇಡಿ ಅಂತ ಹೇಳ್ತಿದ್ದೆ. ಅರಸನು ಚೆನ್ನಾಗಿದೆ, ಬೇಡ, ಎರಡು ಅನ್ವಯಿಸುತ್ತೆ, ಅರಸು ಅಂತ ಇಡಿ ಅಂತ ಹೇಳಿ. ಅದರಲ್ಲಿ ಬಹಳ ಅರ್ಥಗಳಿದೆ. ಅರಸು ಅರಸನೂ ಆಗ್ತಾನೆ, ಹುಡುಕಾಟನೂ ಆಗುತ್ತೆ. ಸೊ ಆ ರೀತಿ ಒಂದು ಸಬ್ಜೆಕ್ಟ್ನ ನಾವು ಕೇಳಿದಾಗ ಏನಾಗ್ತದೆ, ಏನೋ ಒಂದು ವಿಶೇಷತೆ ಇದ್ದಾಗ ನಮ್ಮಲ್ಲಿ ಒಂದು ಸ್ಪಾರ್ಕ್ ಬೆಳೆಯುತ್ತೆ. ನಮ್ಮಲ್ಲಿ ಸ್ಪಾರ್ಕ್ ಬೆಳೆದಾಗ ಏನಾಗುತ್ತೆ ಅಂದರೆ 100% ಅದು ಎಲ್ಲರಿಗೂ ಮುಟ್ಟುತ್ತೆ ಅನ್ನೋ ಒಂದು ಭರವಸೆ ಇದೆ. ಸೊ ಆ ಥರನೇ ಯಾವುದೇ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಬೇಕಂದ್ರೂ there should be a spark. ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಪಿಕ್ಚರ್ ಬಂದ್ಮೇಲೆ ಗೊತ್ತಾಗುತ್ತೆ. ಬಟ್ ಪ್ರಯತ್ನ ಅಂತೂ ಮಾಡಲೇಬೇಕು. I think Sandeep ಅವರು, I think is done very well.
ವರ್ಧಣ್ಣವರು, ಅಣ್ಣವರು ಮತ್ತು ಅಮ್ಮನವರು ಕತೆನ ಜಡ್ಜ್ ಮಾಡ್ತಿದ್ರಲ್ಲ, ಆ ಫಾರ್ಮುಲಾ ನೀವು ಅಳವಡಿಸ್ಕೊಂಡಿದ್ರೆ ಹೆಂಗೆ ಅಂತ.
ಅದು ಅಳವಡಿಸಿದ್ರೆ ಅದು ತಾನೇ ನಾವು ಜಾಸ್ತಿ ಕತೆ ಕೇಳಲ್ಲ ನಾನು, ಬೇರೆಯವರೆಲ್ಲ ಕೇಳ್ತಾರೆ, ನಾನು ತುಂಬ ಕೇಳ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನನ್ನ ನಂಬಿಕೆ ಅಷ್ಟೇ. ಒನ್ಸ್ ಕತೆ ಕೇಳಿದ ಮೇಲೆ ಜಾಸ್ತಿ ಡೀಟೇಲಾಗಿ ಏನೇ ಇದ್ರು ಅವತ್ತೇ ಕೇಳ್ಬಿಡ್ಬೇಕು, ಅವತ್ತೇ ಏನೋ ಇದ್ರೆ ಅವತ್ತೇ ಕರೆಕ್ಟ್ ಮಾಡ್ಕೊಂಬಿಡ್ಬೇಕು. ಅದನ್ನ ಒಂದು ತಿಂಗಳು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಷ್ಟೇ. ನಾನು ಯಾವ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ತಲೆ ಪಿಕ್ಚರ್ನ ಅವ್ರು ಬಂದು ಡೀಟೇಲ್ ಶಾರ್ಟ್ ಬೈ ಶಾರ್ಟ್, ಇಲ್ಲ ಸರ್ ನಂಗೆ ಶಾರ್ಟ್ ಬೈ ಶಾರ್ಟ್ ಬೇಡ, ಏನು ಕತೆ, ಕತೆ ಜೀವಾಳ ಏನು ಅಷ್ಟೇ ನಂಗೆ ಬೇಕು. ಡೈರೆಕ್ಟರ್ ನೀವು ಮಾತ್ರ ನೀವು ಮಾಡ್ತೀರಾ, ಅದು that is your making ಅಷ್ಟೇ. ಆ ಮೇಕಿಂಗ್ ನಾವು ಸರಿಯಾಗಿ ಮೇಕ್ ಮಾಡ್ಬೇಕಷ್ಟೇ. ಅದು ಬಿಟ್ಟರೆ ಇನ್ನೇನು ನಾನು ಏನು ಕತೆ ಕೇಳೋಕೆ ಹೋಗಲ್ಲ. ಆ್ಯಂಡ್ ಡೈಲಾಗ್ಸ್ ಅಷ್ಟೇ, unless it is very important ಕೇಳ್ತೀನಿ ಹೊರತು, ಇಲ್ಲಾಂದ್ರೆ ಏನು ಕೇಳೋಕೆ ಹೋಗಲ್ಲ. I believe my director ಅಷ್ಟೇ. ಯಾರೇ ಮಾಡಿದ್ರು ಅವ್ರ ಮೇಲೆ ನಂಬಿಕೆ ಇದೆ.
ನೀವು ಒಪ್ಪಿದ್ದು ಅವ್ರು ಒಪ್ಪದೆ, ಅಥವಾ ಇಬ್ರು ನೀವು ಒಪ್ಪಿದ್ರೆ ನಾನು ಒಪ್ಪಿದ್ದೀನಿ, ಆ ಥರದ್ದೆಲ್ಲ ಆಗುತ್ತಾ?
ಅದೇ ಅದಕ್ಕೆ 39 ವರ್ಷ ಆಯ್ತು ಜೊತೆಲಿ ಇರುತ್ತಲ್ಲ ನಾನು, ಅಲ್ವಾ? ಯಾಕೆ ಒಬ್ರಿಗೆ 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 ಮೇಲೆ ನಂಬಿಕೆ ಇದ್ರೇನೆ ಜೀವನ ನಡೆಯೋದು. ಇಲ್ಲ ಯಾರೋ ಒಬ್ರು ನಾನು ದೊಡ್ಡವನು ನಾನು ದೊಡ್ಡವನು ಅನ್ಕೊಂಡ್ರೆ ನಡೆಯಲ್ಲ ಜೀವನ. ನಾವಿಬ್ರು ಯಾವಾಗ ವಿ ಸ್ಯಾಕ್ರಿಫೈಸ್ ಯಾವಾಗ ಬೇಕಾದ್ರೂ ವಿ.
ಲವ್ಲಿ ಅಣ್ಣ, ಲವ್ಲಿ ಅಣ್ಣ.